ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ತೆ ಸರ್. ಗುಣಶೇಖರ್ ಸರ್.
ಇವತ್ತೇನು ಸರ್ ಟೊಮೆಟೊ ರೇಟ್ಗಳು?
ಟೊಮೊಟೊ ಇವತ್ತೇನು ಇನ್ನೂರರಿಂದ ಇನ್ನೂರೈವತ್ತು ಸರ್, ಐವತ್ತರಿಂದ ಇನ್ನೂರ ಐವತ್ತು ಟಾಪು.
ಸೀಡ್ಸು ಅಷ್ಟೇ, ನಾಟಿನೂ ಅಷ್ಟೇ?
ಹಾಂ, ಸೀಡ್ ಮುನ್ನೂರು ರೂಪಾಯಿ ಸರ್.
ಸೀಡ್ ಮುನ್ನೂರು.
ಹಾಂ
ಓಕೆ ಸರ್. ಸರ್ ಫೆಬ್ರವರಿ ತಿಂಗಳಲ್ಲಿ ಟೊಮೆಟೊ ರೇಟ್ಗಳು ಜಾಸ್ತಿ ಆಗುತ್ತಾ ಕಡಿಮೆ ಆಗುತ್ತಾ?
ಸರ್, ಇದೇ ರೇಟ್ಗೆ ಇರ್ತದೆ, ಇನ್ನೂರರಿಂದ ಇನ್ನೂರೈವತ್ತು ಟಾಪು.
ಓಕೆ
ಐವತ್ತರಿಂದ ಇನ್ನೂರೈವತ್ತು ಗಂಟೆ ಟಾಪ್ ಇರ್ತದೆ.
ಓಕೆ.
ಇನ್ನೂ ಎರಡು ತಿಂಗಳ ಜನವರಿ ತಿಂಗಳಾಗ ಸ್ವಲ್ಪ ರೈಸ್ ಆಗ್ತದೆ. ಅವಾಗ ಪಾರ್ಸಲ್ ಅವರೆಲ್ಲ ಮಾರ್ಚ್ ಮಾರ್ಚ್ ಮಾರ್ಚಲ್ಲಿ ರೈಸ್ ಆಗ್ತದೆ ಸ್ವಲ್ಪ.
ಅಲ್ಲಲ್ಲಿ ಮಾರ್ಚ್ ಏಪ್ ಮಾರ್ಚಲ್ಲಿ. ಓಕೆ. ಒಂದು ಆವ್ರೇಜಾಗಿ ಒಂದು ಇನ್ನೂರು ಮುನ್ನೂರು ಹೋಗುತ್ತೆ.
ಹಾಂ, ಇನ್ನೂರರಿಂದ ಮುನ್ನೂರು ಟಾಪ್ ಟಾಪ್ ಆನ್ ಟಾಪು.
ಹ್ಞೂ
ಯಾವಾಗನೂ ಒಂದೊಂದು ದಿವಸ ಮುನ್ನೂರು ರೂಪಾಯಿ ಹೋಗ್ಬಿಡ್ತದೆ ಕಡಿಮೆ ಬಂದಿದ್ದ ದಿನ.
ಹ್ಞೂ ಹ್ಞೂ.
ಪ್ಲಸ್ ಜಾಸ್ತಿ ಬಂದಿದ್ದ ದಿನ ನೂರೈವತ್ತರಿಂದ ಇನ್ನೂರು ರೂಪಾಯಿ ಆ ರೇಂಜಾಗಿರ್ತದೆ.
ಸರ್ ರೀಸನು ಯಾಕೆ?
ರೀಸನ್ ಎಲ್ಲ ಕಡೆ ಸರಕದೆ, ಲೋಕಲ್ಲು ಇದೆ, ಎಲ್ಲ ಕಡೆಯೂ ಅದೇ.
ಎಲ್ಲ ಕಡೆಯೂ ಲೋಕಲ್ ಇದೆ. ಹ್ಞೂ ಹ್ಞೂ
ಬಾಂಬೈ, ಕಲ್ಕತ್ತಾ, ಗುಜರಾತು, ಛತ್ತೀಸ್ಗಢ, ಬಿಲಾಸ್ಪುರ ಎಲ್ಲ ಕಡೆ ಟೊಮೊಟೊ ಅದೇ ಇವಾಗ.
ಹ್ಞೂ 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 ಟೊಮಾಟೊ ಇದೆ.
ಹಾಂ,
ಅಂದರೆ ನಿಮ್ಮ ಪ್ರಕಾರ ಏನು ಟೂ ತ್ರೀ ಮಂತ್ಸಲ್ಲಿ ಲೋಕಲ್ ಸ್ಟ ಕ್ಲಿಯರ್ ಆಗಿಬಿಟ್ಟು ಪಾರ್ಸಲ್.
ಕ್ಲಿಯರ್ ಆಗಿ ಮತ್ತೆ ಪಾರ್ಸಲ್ ಸ್ಟಾರ್ಟ್ ಆಗ್ತದೆ. ಅವಾಗ ಹತ್ತು ಕಡೆ ಎಲ್ಲ ಕ್ಲಿಯರ್ ಆಗೈತದೆ ಟೊಮೊಟೊ, ಏನೂ ಇರೋಲ್ಲ.
ಹ್ಞೂ ಹ್ಞೂ ಹ್ಞೂ
ಹೆವಿ ಹೆವಿ ಬಿಸಿಲಲ್ಲ, ಅದು ಬೆಳೆ ಆಗಲ್ಲ.
ಹಾಂ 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 ಹಾಂ
ಈಗ ಇಲ್ಲಿಂದ ಪಾರ್ಸಲ್ ಹೋದ್ರೇ ಹತ್ತು ಕಡೆ
ಹ್ಞೂ ಹ್ಞೂ. ಅಂದರೆ ಮಾರ್ಚ್ ಏಪ್ರಿಲಲ್ಲಿ ಪಾರ್ಸಲ್ ಅವರು ಸ್ಟಾರ್ಟ್ ಆಗುತ್ತೆ.
ಪಾರ್ಸಲ್. ಹೌದು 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 ಹೌದೌದು, ಮಾರ್ಚ್ ಏಪ್ರಿಲಾಗ ಪಾರ್ಸಲ್. ಇನ್ನು ಎರಡು ತಿಂಗಳು, ಎರಡು ತಿ ಎರಡೂವರೆ ತಿಂಗಳು ಬಿಟ್ಟು ಬರ್ತಾರೆ ಅವರು.
ಸೊ ಇವಾಗ ಸರ್ ರೈತರು ಈಗ ನಾಟಿ ಮಾಡಿದ್ರೆ ರೇಟ್ ಸಿಗುತ್ತಾ?
ಇವಾಗ ಇನ್ನೊಂದು ಹದಿನೈದು ದಿವಸ ಬಿಟ್ಕೊಂಡು ನಾಟಿ ಮಾಡಲ್ಲ ಅವರು.
ಮಾಡ್ಬೋದು ಮಾಡ್ಬೋದು.
ಹಾಂ, ಮಾಡ್ಬೋದು. ಹ್ಞೂ, ಪಾರ್ಸಲ್ ಸೀಸನ್ ಸ್ಟಾರ್ಟ್ ಆಗ್ತದೆ, ರೇಟ್ಗಳು ಸ್ವಲ್ಪ ಬರ್ತದೆ ಅವಾಗ, ಖಂಡಿತಾಗಿ ಬರ್ತದೆ.
ಹಾಂ ಹಾಂ
ಈಗ ಬಿಸಿಲು ಜಾಸ್ತಿ ಹೊಡಿತದೆ, ಎಲ್ಲ ಕಡೆ ಬೆಳೆ ಆಗಲ್ಲ ಅದರಿಂದ.
ಹ್ಞೂ ಹ್ಞೂ ಹ್ಞೂ. ಸರ್ ಏಪ್ರಿಲ್ ತಿಂಗಳಲ್ಲಿ ನಿಮ್ಮ ಅನುಭವ ಪ್ರಕಾರ ಎಷ್ಟು ಹೋಗ್ಬೋದು ಟಾಪು?
ಏಪ್ರಿಲ್ ತಿಂಗಳಲ್ಲಿ ನಮ್ಮ ಅನ್ಬೋದು ಒಂದು ಐನೂರು, ಐನೂರೈವತ್ತು, ಆರುನೂರು.
ಹ್ಞೂ ಹ್ಞೂ
ಯಾವ್ದಾನ ಬೆಳೆ ಆಗದಿರಾಗ ಇದ್ದೋಯ್ತಂದರೆ ಏಳ್ನೂರು, ಎಂಟುನೂರು ಕೂಡ ಆಗ್ಬೋದು.
ಹ್ಞೂ ಹ್ಞೂ
ಯಾಕಂದರೆ ಎಲ್ಲ ಕಡೆ ಪಾರ್ಸಲ್ ಹೋಗ್ತದೆ.
ಹ್ಞೂ ಹ್ಞೂ
ಆವಾಗ ತಮಿಳ್ನಾಡಿಗೂ ಡಿಮಾಂಡ್ ಆಗ್ತದೆ, ಎಲ್ಲ ಕಡೆ ಡಿಮಾಂಡ್ ಆಗ್ತದೆ.
ಹ್ಞೂ ಹ್ಞೂ.
ಅದಕ್ಕೆ
ಸರ್ ಪಾರ್ಸಲ್ಗೆ ಯಾವ ವೆರೈಟಿ ಬೇಕಾಗುತ್ತೆ ನಿಮಗೆ?
ಸರ್ ಪಾರ್ಸಲ್ಕ ಇದು
ಸಾಹೋನಾ ಬಾಹೋನಾ?
ಸಾಹುನು ಬಾಹು ಏನು ಅಷ್ಟು ಮೇಲೆ ಬರಲ್ಲ, ಸಾಹು ಚೆನ್ನಾಗಿರ್ತದೆ.
ಸಾಹೋ.
ಹ್ಞೂ, ಬಾಹು ಸೈಜ್ಗೆ ಅದು ಓವರ್ ಸೈಜ್ಗಳು.
ಹ್ಞೂ ಹ್ಞೂ
ಇದು ಮಾತ್ರಕ್ಕೆ ಒಂದೇ ಸೈಜು, ಒಂದೇ ಕಟ್ಟಿಂಗ್ ಬರ್ತದೆ. ಸಾಹು ಚೆನ್ನಾಗಿರ್ತದೆ ಬೆಳೆ, ಇದು ಸೈಜು ಒಂದೇ ಸೈಜ್ದು.
ಹ್ಞೂ ಹ್ಞೂ.
ಅದರಿಂದ
ನಿಮ್ಮ ಪ್ರಕಾರ ಸಾಹೋನ ಬೆಟರು?
ಸಾಹುನೇ.
ಸಾಹೋನ ಬೆಟರು.
ಬಾಹು ಯಾರೋ ಹಿಂಗೆ ಬಿಂಬಿಸೋರು ಬಿಂಬಿಸ್ತಾರೆ ದಪ್ಪ, ಅದೇನು ಅಷ್ಟು ಕ್ವಾಲಿಟಿ ಬರೋಲ್ಲ ಪಾರ್ಸಲ್ಕ.
ಹ್ಞೂ ಹ್ಞೂ ಹ್ಞೂ.
ಸಾಹು ಅಂದರೆ ಚೆನ್ನಾಗಿ ತಾಂಗ್ತದೆ, ಒಂದೇ ಮೀಡಿಯಮ್ ಸೈಜು, ರೇಟ್ಗಳು ಚೆನ್ನಾಗಿ ಹೋಗ್ತದೆ.
ಡೈಲಿ ಎಕ್ಸ್ಪ್ರೆಸ್ ತಗೊಂತೀರಾ ಸರ್?
ಸರ್ ನಾವು ಡೈಲಿ ಒಂದು ಸಾವಿರ, ಒಂದುವರೆ ಸಾವಿರ, ಎರಡು ಸಾವಿರ ನಮ್ಮ ಮಾರ್ಕೆಟು ಚೆನ್ನಾಗಿ ಮಾಡ್ತೀವಿ ಅಂದರೆ ಮೂರು ಸಾವಿರ ಬಾಕ್ಸು ಹಾಕ್ಬಿಡ್ತೀರಿ.
ಹ್ಞೂ ಹ್ಞೂ ಹ್ಞೂ
ಎರಡೂವರೆ ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ ಕೂಡ ಹಾಕ್ತೀರಿ.
ಓಕೆ.
ನಮ್ಮ ಮಾರ್ಕೆಟು ಡೌನ್ ಇದ್ದರೆ ಒಂದು ಸಾವಿರ, ಸಾವಿರದ ಐನೂರು ರೂಪಾಯಿಗೆ ಹಾಕ್ತೀರಿ.
ಎಲ್ಲೆಲ್ಲಿ ಕಳಿಸ್ತಾರಾ?
ಸರ್ ಚೆನ್ನೈ ಒಂದೇ ಸರ್, ಚೆನ್ನೈ, ಈರೋಡು, ತಿರುಚಿ, ತಂಜಾವೂರು, ಮಧುರೆ ಇಷ್ಟು ಊರು ಕಳಿಸ್ತಾರೆ.
ಹಾಂ ಹಾಂ ಓಕೆ ಓಕೆ. ನಿಮಗೆ ಪಾರ್ಸಲ್ಗೆ ಯಾವ ಥರ ಕ್ವಾಲಿಟಿ ಬೇಕಾಗುತ್ತೆ ಟೊಮೊಟೊ ಇದರಲ್ಲಿ?
ಕ್ವಾಲಿಟಿ ಒಂದೇ ಮೀಡಿಯಮ್ ಸೈಜು ಕಾಯಿ ಬೇಕು.
ತೋರಿಸ್ತೀರಾ?
ಒಂದು ನೋಡಿ, ಈ ಟೈಪ್ ಕಾಯಿ ಇರಬೇಕು.
ಆ ಥರ ಇರಬೇಕು.
ಈ ಟೈಪ್ ಹಾಂ ಈ ಟೈಪ್ ಇದ್ದರೆ ಪಾರ್ಸಲ್ ಚೆನ್ನಾಗಿ ಹೋಗ್ತದೆ ರೇಟು.
ಓಕೆ. ಅಂದರೆ ಸರ್, ನಿಮ್ಮ ಅನುಭವ ಪ್ರಕಾರ ಫೆಬ್ರವರಿ ತಿಂಗಳಲ್ಲಿ ಒಂದು ಇನ್ನೂರಿಂದ ಮುನ್ನೂರು ಹೋಗುತ್ತೆ.
ಹಾಂ, ಮುನ್ನೂರು, ಮುನ್ನೂರೈವತ್ತು, ನಾನ್ನೂರು ಡಿಮಾಂಡ್ ಆಗಿ ಅಂದರೆ ಐನೂರು, ಆರುನೂರು, ಏಳ್ನೂರು ಕೂಡ ಹೊಲ್ಟೋಗ್ತದೆ.
ಹ್ಞೂ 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 ಹ್ಞೂ
ಯಾಕಂದರೆ ಅವಾಗ ಎಲ್ಲ ದೇಶಕ್ಕೂ ಟೊಮಾಟೊ ಬೇಕು.
ಹೌದೌದು
ಅದ್ರ ನಿಂಕ ಅವಾಗ ಸ್ವಲ್ಪ ಬೆಳೆಯಾಗಲಾಗಲ್ಲ, ಎಲ್ಲ ಬಿಸಿ ಜಾಸ್ತಿ, ಎಲ್ಲ ಗಿಡದ ಬಿಂಗ್ ಬಂದ್ಬಿಡ್ತದೆ, ಚೆನ್ನಾಗಿ ಆಗಲ್ಲ.
ಹೌದು. ಹ್ಞೂ ಹ್ಞೂ ಹೌದೌದು.
ಅದ್ರ ನಿಂಕನೂ ರೇಟು ತಗ್ಗೋದಿಲ್ಲ, ರೈಸ್ಗಾನೆ ಇರ್ತದೆ.
ಸರ್, ರೈತರೀಗ ಧೈರ್ಯವಾಗಿ ನಾಟಿ ಮಾಡ್ಬೋದಲ್ಲ?
ಹಾಂ, ಧೈರ್ಯವಾಗಿ ನಾಟಿ ಮಾಡ್ಬೋದು.
ನಾಟಿ ಮಾಡ್ಬೋದು ಮಾಡ್ಬೋದು.
ಇನ್ನೊಂದು ಹದಿನೈದು ದಿವಸ ಬಿಟ್ಟು ಮಾಡ್ಬೋದು. ಪಾರ್ಸಲ್ ಸೀಸನ್ನು ನಡೀತಾ ಇದೆ,
ಓಕೆ. ಹ್ಞೂ ಸರ್, ಇವಾಗ ಆಲ್ರೆಡಿ ನಾಟಿ ಮಾಡಿರ್ತಕ್ಕಂಥ ರೈತರಿಗೆ ರೇಟ್ ಸಿಗುತ್ತಾ?
ಪರವಾಗಿಲ್ಲ. ಅದು ರೇಟ್ ಸಿಗ್ತದೆ ಅಂದರೆ ಅದು ಫಸಲು ಚೆನ್ನಾಗಿ ಬಿಡ್ತದೆ. ಇವಾಗ ಮಾಡಿರೋದು, ನಾಟಿ ಮಾಡಿರೋದು ಫಸಲು ಚೆನ್ನಾಗಿ ಬರ್ತದೆ.
ಹ್ಞೂ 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 ಹ್ಞೂ
ಅವಾಗಂದರೆ ಒಂದು ಗಿಡಕ್ಕೆ ಒಂದು ಹತ್ತು ಕಾಯಿ ಇಪ್ಪತ್ತು ಕಾಯಿ ಆಗ್ತದೆ ಅಷ್ಟೇ.
ಹ್ಞೂ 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 ಹ್ಞೂ
ಇವಾಗಂದರೆ ತುಂಬ ಬಿಡ್ತದೆ. ಬಿಸಿ ಕಮ್ಮಿ ಆದಲ್ಲ, ಗಿಡ ಚೆನ್ನಾಗಿ ಆಗ್ತದೆ, ಡೆವಲಪ್ಮೆಂಟ್ ಬಂದ್ಬಿಡ್ತದೆ.
ಹೌದೌದು.
ಅವಾಗ ಡೆವಲಪ್ಮೆಂಟ್ ಬರೋಲ್ಲ, ಗಿಡ ಎಲ್ಲ ಬಿಂಗಿ ಮುಡ್ಸ್ಕೊಂಡು ಇರ್ತದೆ, ಡೆವಲಪ್ಮೆಂಟ್ ಬರೋಲ್ಲ.
ಹ್ಞೂ ಹ್ಞೂ ಹ್ಞೂ
ಅದ್ರ ನಿಂಕನೂ ರೇಟ್ ಇರ್ತದೆ.
ಅಂದರೆ ಇನ್ನೊಂದು ಹದಿನೈದು ದಿನ ಬಿಟ್ಟು ನಾಟಿ ಮಾಡಿದ್ರೆ ಒಳ್ಳೇದು ಅಂತ ಒಳ್ಳೇದು ಅಂತ ಹೇಳ್ತೀರಾ?
ಹ್ಞೂ, ರೇಟ್ ರೇಟು ಒಳ್ಳೇದಾಗ್ತದೆ. ಹ್ಞೂ, ಒಳ್ಳೇದಾಗ್ತದೆ. ರೇಟ್ಗೆ ಅವಾಗ ಪಾರ್ಸಲ್ ಟೈಮ್ ನಡೀತದೆ.
ಹ್ಞೂ ಹ್ಞೂ
ಇಡೀ ಪ್ರಪಂಚಕ್ಕೆಲ್ಲ ಬೇಕು ಟೊಮಾಟೊ, ಅವಾಗ ಡಿಮಾಂಡ್ ಆಗ್ತದೆ.
ಹಾಂ ಹಾಂ ಹಾಂ
ನಮ್ಮ ಕರ್ನಾಟಕ ಕೂಡ ಬೆಳೆ ಆಗಲ್ಲ ಅಷ್ಟಿಗ.
ಹ್ಞೂ ಹ್ಞೂ
ಇಲ್ಲಿ ಓವರು ಇವಾಗ ನಮ್ಮ ಕರ್ನಾಟಕಗಾಗಿ ಎರಡು ವರ್ಷ ಆಗೈತೆ ಬೆಳೆ ಚೆನ್ನಾಗಿ ಎಲ್ಲ ಬಿಂಗಿ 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 ಬಿಂಗಿ.
ಹ್ಞೂ ಹ್ಞೂ ಹ್ಞೂ
ಆ ಟೈಮ್ಗೆ ಬಿಸಿ ಜಾಸ್ತಿ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಮಹಾರಾಷ್ಟ್ರ, ಗುಜರಾತ್ ಹತ್ತು ಕಡೆ ಕೂಡ ಬೆಳೆ ಆಗಲ್ಲ. ಅತ್ತಾಗ ಓವರ್ ಬಿಸಿಲು, ಬಿಲಾಸ್ಪುರ, ಛತ್ತೀಸ್ಗಢ ಅತ್ತಾಗೆಲ್ಲ ಓವರ್ ಬಿಸಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿಂಕ ಅಲ್ಲಿ ಹೋಗ್ತದೆ ಆಮೇಲೆ.
Okay okay sir.
Okay okay sir.
Sir, ಸಾಹೋಗೂ ಬಾಹುಗೂ ಏನು ಡಿಫ್ರೆನ್ಸು ನಿಮ್ಮ ಪಾರ್ಸಲ್ಗೆ?
Sir, ಇದು ಒಂದೇ ಕಟ್ಟಿಂಗ್ ಬರ್ತದೆ.
ಯಾವುದು ಸಾಹೋನಾ?
ಸಾಹು ಪಾರ್ಸಲ್ಗೆಲ್ಲ ತಡೀತದೆ, ಗಟ್ಟಿ ಅದು ಕಾಯಿ ತಡೀತದೆ.
ಓಕೆ. ಹ್ಞೂ ಹ್ಞೂ
ಒಂದೇ ಮೀಡಿಯಮ್ ಸೈಜ್ ಬರ್ತದೆ ಕಾಯಿ.
ಓಕೆ.
ಯಾರನ್ನ ತೆಗಿಯೋರು ಇವಾಗ ಕೆ ಜಿಗೆ ಲೆಕ್ಕ ತೆಗಿತಾರೆ, ಅವ್ರಿಗೊಂದು ಹತ್ತು ಹದಿನೈದು ಕಾಯಿ ಜಾಸ್ತಿ ಬರ್ತದೆ ತೂಕ.
ಹ್ಞೂ ಹ್ಞೂ ಹಾಂ, ಆಟೋವರೆಲ್ಲ ತಗೊಂಡು.
ಆಟೋ ಎಲ್ಲರೂ ಇದೇ ಬೆಂಬಲಿಸ್ತಾರೆ.
ಹ್ಞೂ ಹ್ಞೂ
ಈ ಬಾಹು ಅನ್ನೋದು ಓವರ್ ಸೈಜ್ ಬರ್ತದೆ.
ಹ್ಞೂ ಹ್ಞೂ
ಒಂದು ಐದಾರು ಕಾಯಿ, ಹತ್ತು ಕಾಯಿ, ಎಂಟು ಕಾಯಿ, ಏಳು ಕಾಯಿ, ಆರು ಕಾಯಿ ಬಂದರೆ ತೆಗಿಯೋವನ್ಕೂ ಬೇಜಾರು. ರೇಟ್ಗಳು ಜಾಸ್ತಿ ಇದ್ದಾವಾಗ ಏನರ ಎರಡು ಕಾಯಿ ಬರ್ತವೆ, ಮೂರು ಕಾಯಿ, ನಾಲ್ಕು ಕಾಯಿ ಬರ್ತದೆ ಕೆ ಜಿಗೆ.
ಹಾಂ ಹಾಂ
ನೂರು ರೂಪಾಯಿಗೆ ಎರಡೇ ಕಾಯಿ, ಮೂರೇ ಕಾಯಿ, ನಾಲ್ಕೇ ಕಾಯಿ ಬಂದದ ಅಂತಾರೆ. ಇದೇ ಸಾಹು ಇರೋದು ಒಂದು ಹತ್ತು ಕಾಯಿ ಸೈಜ್ಗೆ ಇರೋದು ಹತ್ತು ಕಾಯಿ ಬರ್ತದೆ ಕೆ ಜಿಗೆ. ಪರವಾಗಿಲ್ಲರಪ್ಪ, ಟೊಮಾಟೊ ಒಂದು ಕೆ ಜಿ ತೆಗೆದ್ರೆ ಪರವಾಗಿಲ್ಲ, ಜಾಸ್ತಿ ಬಂದದೆ ಅಂತ ಅನ್ಸು ರೈತನ್ಕ ಹಂಗೆ ಅನಿಸ್ತದೆ, ವ್ಯಾಪಾರಸ್ಥನ್ಕ.
ಸರ್, ನಿಮ್ಮ ಪ್ರಕಾರ ಬಾಹುಗಿಂತ ಸಾಹುನ ಬೆಟರ್ ಅಂತ ಹೇಳಿದ್ರ ಪಾರ್ಸಲ್ಗೆಲ್ಲ?
ಸಾಹು ಸಾಹು ಚೆನ್ನಾಗದೆ. ಪಾರ್ಸಲ್ಗೆಲ್ಲ ಅದೇ ಸರ್.
ಹ್ಞೂ
ಒಂದೇ ಕಟ್ಟಿಂಗ್ ಬರ್ತದೆ ಸರ್, ಒಂದೇ ಸೈಜ್, ಓವರ್ ಸೈಜ್ ಇಲ್ಲ, ಒಂದೇ ಮೀಡಿಯಮ್ ಸೈಜು ಚೆನ್ನಾಗಿರ್ತದೆ, ಒಳ್ಳೆ ರೇಟ್ ಬರ್ತದೆ.
ಹ್ಞೂ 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 ಹ್ಞೂ
ಇವಾಗ ನಡೀತಾ ಇರೋದು ಅದೇ ಸಾಹುನೇ.
ಹ್ಞೂ ಹ್ಞೂ
ಇವಾಗ ಯಾವ್ದ್ಯಾವ್ದೋ ಬಂದ ತುಂಬ ಜಾತ್ರೆ ಬಂದದು, ಅದು ಚೆನ್ನಾಗಿಲ್ಲ, ಒಂದಿಲ್ಲ ಕಾಯಿ ಎಲ್ಲ ಮೆತ್ತುಗಳು. ಇದು ಬಾಹು ಒಂದು ಕಟ್ಟಿಂಗ್ ಬರಲ್ಲ.
ಹ್ಞೂ ಹ್ಞೂ
ಬಾಹು ಒಂದು ಕಾಯಿ ದಪ್ಪ ಬರ್ತದೆ, ಒಂದು ಕಾಯಿ ಸಣ್ಣ ಬರ್ತದೆ, ಒಂದು ಕಾಯಿ ಈ ಸೈಜೇ ಬರ್ತದೆ, ಒಂದು ಕಾಯಿ ಸಸ್ತಾರ್ ಬರ್ತದೆ.
ಹ್ಞೂ ಹ್ಞೂ
ಹಂಗೆ ಮೂರು ನಾಲ್ಕು ಕ್ವಾಲಿಟಿ ಆಗಿರ್ತದೆ.
ಹ್ಞೂ ಹ್ಞೂ
ಸಾಹು ಅಂದರೆ ಒಂದೇ ಕ್ವಾಲಿಟಿ ಬರ್ತದೆ.
ಹ್ಞೂ ಹ್ಞೂ
ಅದ್ರಾಗ ಗೋಳಿ ತೆಗೆದಾಕ್ಬಿಟ್ರೆ ಒಂದೇ ಸೈಜ್ಗೆ ಇರ್ತದೆ ಟಮಾಟ, ಚೆನ್ನಾಗಿರ್ತದೆ ಐಟಮ್.
ಹೌದು ಹೌದು.
ಪಾರ್ಸಲ್ಗೆ ಹೋಗೋಕ್ಕೆಲ್ಲ ಒಂದು ವಾರ ಆಗಲಿ ತಡೀತದೆ ಕಾಯಿ, ಅದಕ್ಕೆ ಹೇಳ್ತಾ ಇರೋದು.
ಹ್ಞೂ ಹ್ಞೂ Okay sir, thank you sir.